ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮ ರಾಜ್ ಕಿಚನಲ್ಲಿ ಒಂದು ಆರೋಗ್ಯಕರವಾದ, ರುಚಿಯಾದ ಮತ್ತು ತರಕಾರಿಗಳನ್ನೆಲ್ಲ ಉಪಯೋಗಿಸಿ ರಾಗಿ ಶಾವಿಗೆ ಯಾವ ಥರ ಮಾಡೋದು ಅಂತ ನೋಡೋಣ. ಇದು ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೂ ಅಷ್ಟೇ ಒಳ್ಳೆಯದು. ರಾಗಿ ಶಾವಿಗೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ನೋಡೋಣ. ಈಗ ನಾನು ಬೀನ್ಸ್ ತೊಗೊಂಡಿದ್ದೀನಿ, ಕ್ಯಾರೆಟು, ಕ್ಯಾಪ್ಸಿಕಮ್ 3 ವೆಜಿಟೇಬಲ್ ತೊಗೊಂಡಿದ್ದೀನಿ. ಈಗ ಈ ಮೂರನ್ನು ನಾನು ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಹಸಿ ಶುಂಠಿನೂ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. 2 ದೊಡ್ಡ ಈರುಳ್ಳಿನ ನಾನು ಚಿಕ್ಕ ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೆಣಸಿನ್ಕಾಯಿನ ಉದ್ದವಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಈಗ ಮಕ್ಕಳು ಊಟ ಮಾಡಬೇಕಾದ್ರೆ ಬೀನ್ಸ್ ಯಾವುದು ಮತ್ತು ಮೆಣಸಿನ್ಕಾಯಿ ಯಾವುದು ಅಂತ ಗೊತ್ತಾಗಬೇಕು. ಯಾಕಂದರೆ ಅವರು ಮತ್ತೆ ಖಾರ ಆಯಿತು ಅಂತ ತಿನ್ನಲ್ಲ. ಹಾಗಾಗಿ ನಾನು ಮೆಣಸಿನ್ಕಾಯಿನ ಇಲ್ಲಿ ಉದ್ದುದ್ದವಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅನಿಲ್ ಅವರ ರಾಗಿ ಶಾವಿಗೆ ತೊಗೊಂಡಿದ್ದೀನಿ. ಇದು 450 ಗ್ರಾಮ್ಸ್ ಇದೆ. ಇದನ್ನು ನಾವು 4 ಜನ ಆರಾಮಾಗಿ ಊಟ ಮಾಡ್ಬೋದು. ವೆಜಿಟೇಬಲ್ಸು ಹಾಕಿರ್ತೀವಲ್ಲ, 4 ಜನಕ್ಕೆ ಆರಾಮಾಗಿ ಆಗುತ್ತೆ. ಈಗ ನಾನು ಪಾತ್ರೆಯಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀನಿ. ಮತ್ತು ಈಗ ಒಂದು ಪಾತ್ರೆಗೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದು 450 ಗ್ರಾಮ್ಸ್ಗೆ ನಮಗೆ 2 ಸ್ಪೂನ್ ಸಾಕಾಗುತ್ತೆ, ಜಾಸ್ತಿ ಎಣ್ಣೆ ಹಿಡಿಯಲ್ಲ ಇದು ರಾಗಿ ಶಾವಿಗೆ. ಮೊದಲನೇದಾಗಿ ನಾನು ಕಡಲೆಬೇಳೆ 2 ಸ್ಪೂನ್ ಕಡಲೆಬೇಳೆ, 2 ಸ್ಪೂನ್ ಉದ್ದಿನಬೇಳೆ ತೊಗೊತಾ ಇದ್ದೀನಿ. ಇದಕ್ಕೆ ಬೇಳೆ ಹಾಕಿದಷ್ಟು, ಉದ್ದಿನಬೇಳೆ ಕಡಲೆಬೇಳೆ ಹಾಕಿದಷ್ಟು ಚೆನ್ನಾಗಿರುತ್ತೆ ಇದು. ಬೆಳಗಿನ ತಿಂಡಿಗೆ ಈ ರಾಗಿ ಶಾವಿಗೆ ಏನಾದರೂ ಮಾಡಿಕೊಂಡ್ರೆ ನಾವು ಸಂಜೆವರೆಗೂ ಹಸಿವಾಗಲ್ಲ. ಅಷ್ಟು ರಿಚ್ ಪ್ರೋಟೀನ್ಸ್, ವಿಟಮಿನ್ಸ್ ಇದರಲ್ಲಿರುತ್ತೆ. ನಾವು ಎಲ್ಲ ವೆಜಿಟೇಬಲ್ಸು, ರಾಗಿ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ರಿಚ್ ಪ್ರೋಟೀನ್ಸ್, ವಿಟಮಿನ್ಸು ಇರುತ್ತೆ ಇದರಲ್ಲಿ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ನಾನು ಸಾಸಿವೆ, ಜೀರಿಗೆ ತೊಗೊತಿದ್ದೀನಿ. ಇದು ಚಟ್ಪಟ ಅಂತ ಅಂದಮೇಲೆ ಈಗ ನಾವು ಇದಕ್ಕೆ ಎಲ್ಲ ತರಕಾರಿಗಳನ್ನು ತೊಗೊಳ್ಳೋಣ. ಈಗ ನಾನು ಹಸಿ ಶುಂಠಿ ಹಾಕಿದ್ದೀನಿ. ಇದೊಂಚೂರು ಹಸಿ ವಾಸನೆ ಹೋದ ತಕ್ಷಣವೇ ನಾನು ಕ್ಯಾರೆಟ್ ತೊಗೊತೀನಿ ಫಸ್ಟು. ಕ್ಯಾರೆಟ್ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಇದನ್ನು ಫಸ್ಟು ತೊಗೊಂಡು ಒಂಚೂರು ಫ್ರೈ ಆದಮೇಲೆ ನಾನು ಉಳಿದಿರ್ತಕ್ಕಂಥ ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸು, ಈರುಳ್ಳಿ, ಕರಿಬೇವು ಎಲ್ಲ ತರಕಾರಿನೂ ಒಟ್ಟಿಗೆ ತೊಗೊಂಡ್ಬಿಡ್ತೀನಿ. ಇದು ಚೆನ್ನಾಗಿ ನಮಗೆ ಎಣ್ಣೆಯಲ್ಲಿ ಈ ತರಕಾರಿ ಎಲ್ಲ ಫ್ರೈ ಆಗಬೇಕು, ಚೆನ್ನಾಗಿ ಮಗ್ಗಬೇಕದು. ಎಷ್ಟು ಫ್ರೈ ಆಗುತ್ತೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ನಮಗೆ ಈ ಶಾವಿಗೆ ಉಪ್ಪಿಟ್ಟು. ತುಂಬ ಜನ ಶಾವಿಗೆ ಉಪ್ಪಿಟ್ಟು ಮಾಡ್ಕೋತಾರೆ, ಮೆತ್ತಗೆ ಬರುತ್ತೆ. ನಾನು ಈ ವಿಡಿಯೋದಲ್ಲಿ ಉದುರುದ್ರಾಗಿ ಶಾವಿಗೆ ಉಪ್ಪಿಟ್ಟು ಬರಬೇಕಾಗಲಿ, ರಾಗಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಅಕ್ಕಿ ಶಾವಿಗೆ ಆಗಿರ್ಬೋದು, ಉದುರುದ್ರಾಗಿ ಬರಬೇಕು ಅಂದರೆ ಯಾವ ಥರ ಅಂತ ನಾನು ಟಿಪ್ಸ್ ಹೇಳ್ಕೊಡ್ತೀನಿ. ಲಿಡ್ ಕ್ಲೋಸ್ ಮಾಡಿ ಈಗ ನಾನು ತರಕಾರಿನೆಲ್ಲ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡೆ. ಇದು ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಇನ್ನೂ ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದ ತಕ್ಷಣವೇ ನಾವು ರಾಗಿ ಇದರಲ್ಲಿ ಹಾಕಿಬಿಟ್ಟು ರಾಗಿನ ನಾವು ಅದೇ ಬಾಣಲಿನಲ್ಲೇ ಫ್ರೈ ಮಾಡ್ಕೋಬೇಕು. ಸಪ್ರೇಟ್ ಏನು ನಾವು ಎಣ್ಣೆ ಹಾಕಿ ರಾಗಿ ಹಾಕಿ ಫ್ರೈ ಮಾಡ್ಕೊಳ್ಳೋದೇನು ಅವಸರ ಇಲ್ಲ. ಯಾಕಂದರೆ ಇದು ಈಸಿ ಮೆಥಡು.
ನಾವು ಹಾಕಿರ್ತಕ್ಕಂಥ ಫ್ರೈ ಮಾಡಿರ್ತಕ್ಕಂಥ ತರಕಾರಿನಲ್ಲೇ ನಾವು ರಾಗಿ ಹಾಕಿ ಇದನ್ನು ಒಂದು 2 ಮಿನಿಟ್ಸ್ ಚೆನ್ನಾಗಿ ಕಲಿಸ್ಕೊಂಡ್ರೆ ರಾಗಿನೂ ಫ್ರೈ ಆಗುತ್ತೆ. ನೋಡಿ, ಎಲ್ಲದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಇದು ರಾಗಿ, ಎಲ್ಲ ರಾಗಿನೂ ಫ್ರೈ ಆಗಬೇಕು. ಇದು ಟೇಸ್ಟೂ ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವು ರಾಗಿ ಶಾವಿಗೆ ಹಾಕ್ಲಿಕ್ಕೆ ಮುಂಚೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡಿ. ರಾಗಿ ಹಾಕಿದ ಮೇಲೆ ಉಪ್ಪು ಮಿಕ್ಸ್ ಆಗಲ್ಲ. ನಾನು ಯಾವಾಗಲೂ ಕೊನೆಗೆ ಉಪ್ಪು ಹಾಕಿ ಅಭ್ಯಾಸ, ಹಾಗಾಗಿ ಸ್ವಲ್ಪ ಮರ್ತಿದ್ದೆ. ಈಗ ನೋಡಿ, ನಾನು ಬಾಣಲಿಗೆ ಬಿಸಿನೀರು ಆ ಕಡೆ ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ. ಇದು ಜಾಸ್ತಿ ನೀರು ಹಿಡಿಯಲ್ಲ ರಾಗಿ ಶಾವಿಗೆ, ಗೋಧಿ ಶಾವಿಗೆ ಹಿಡ್ದಷ್ಟು ನೀರು ಹಿಡಿಯಲ್ಲ ಇದು. ನಾನು ಇಷ್ಟು ಶಾವಿಗೆನೂ ಬರೇ ಒಂದೇ ಗ್ಲಾಸ್, ದೊಡ್ಡ ಗ್ಲಾಸ್ ತುಂಬ ಬಿಸಿ ನೀರು ಹಾಕಿದ್ದೀನಿ ಅಷ್ಟೇ. ಇದನ್ನು ನಾವು ಬಿಸಿನೀರು ಹಾಕಿದ ಮೇಲೆ ಸ್ವಲ್ಪ ಎಲ್ಲ ಕಲಿಸ್ಕೊಂಡು ಸಿಮ್ಮಲ್ಲಿ ಇಡಬೇಕು. ಸಿಮ್ಮಲ್ಲಿ ಮೇಲೆ ಕೆಳಗೆ ಕಲಿಸ್ಕೊಂಡ್ರೆ ಅದು ಚೆನ್ನಾಗಿ ಕಲಿಯುತ್ತೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ನಾನು ಈಗ ಸಿಮ್ಮಲ್ಲಿ ಇದನ್ನು ಬೇಯಿಸ್ಕೋತೀನಿ ಚೆನ್ನಾಗಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಕಲಿಸ್ಕೋಬೇಕು. ಜಾಸ್ತಿ ನೀರಾದರೆ ಕೂಡ ಉದುರುದ್ರಾಗಿ ಬರಲ್ಲ ರಾಗಿ ಶಾವಿಗೆ. ನೋಡಿ, ಇದನ್ನು ನಾನು ಪ್ಲೇಟ್ಗೆ ತೊಗೊಂಡೆ. ಎಷ್ಟು ಕಲರ್ಫುಲ್ಲಾಗಿ ಉದುರುದ್ರಾಗಿ ಇದೆ, ಅಷ್ಟೇ ರುಚಿಕರವಾಗಿದೆ ಟೇಸ್ಟ್ ಕೂಡ. ನಾನು ಇದನ್ನು ಸ್ವಲ್ಪ ಕಡಲೆ ಪುಡಿ ಮತ್ತು ಮಾವಿನಕಾಯಿ ಹಾಕಿ ತೊಗೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.